ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕುರುಬ ಸಮಾಜದ ವತಿಯಿಂದ ಕ್ರಾಂತಿಕಾರಿ sangolli rayanna ಹುತಾತ್ಮ ದಿನಾಚರಣೆ ಆಚರಿಸಲಾಗ್ತಾ ಇದೆ. ಕಾರ್ಯಕ್ರಮದಲ್ಲಿ CM Siddaramaiah, dinesh gundurao, ವರ್ತೂರು ಪ್ರಕಾಶ್ ಸೇರಿದಂತೆ ಹಲವು ಕಾಂಗ್ರೆಸ್ ಮುಖಂಡರು ಪಾಲ್ಗೊಂಡಿದ್ದಾರೆ. ಈ ವೇಳೆ sangolli rayanna ಅಭಿವೃದ್ಧಿ ಮಂಡಳಿ ಸ್ಥಾಪನೆ, ರಾಯಣ್ಣ ಹುತಾತ್ಮ ದಿನಾಚರಣೆ ಸೇರಿದಂತೆ ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸಿ ಕುರುಬರ ಸಂಘ ಸಿಎಂಗೆ ಮನವಿಯನ್ನ ಸಲ್ಲಿಸಿತು.
ಮುಖ್ಯಮಂತ್ರಿ ಆಗಿದ್ರು, ನರಸಿಂಹರಾಯರು ಪ್ರಧಾನಮಂತ್ರಿ.
ಈ ವೇಳೆ ಮಾತನಾಡಿದ ಕಾಂಗ್ರೆಸ್ ನಾಯಕರು ಬ್ರಿಗೇಡ್ ವಿಚಾರವಾಗಿ ಬಿಜೆಪಿ ನಾಯಕರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು.
ಇವರಾದ್ಮೇಲೆ ಇವ್ರ ಕಾಲದಲ್ಲಿ ಕೊನೆಯಲ್ಲಿ ವೀರಪ್ಪ ಮೊಯ್ಲಿಯವ್ರ ಕೊನೆಯಲ್ಲಿ ಪಂಚಾಯತಿ ಚುನಾವಣೆ ಆಯಿತು.
ರಾಜಕಾರಣಿಗಳ ಸ್ವಾರ್ಥಕ್ಕಾಗಿ ರಾಜಕಾರಣ ಮಾಡಬಾರದು, ಕೆಲವರು ರಾಯಣ್ಣ ಹೆಸರಲ್ಲಿ ರಾಜಕಾರಣ ಮಾಡ್ತಿದ್ದಾರೆ ಅಂತ ಈಶ್ವರಪ್ಪ ವಿರುದ್ಧ dinesh gundurao ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದ್ರು.
ಆಗ ಏನ್ ಮಾಡಿದ್ರು ಅಂದ್ರೆ 10,000 ರೂಪಾಯಿ ಒಳಗಡೆ ಇರೋರೆಲ್ಲ ಮೀಸಲಾತಿ ಅಂತ ಮಾಡ್ಬಿಟ್ಟಿದ್ರು. ನಮ್ಗೆ 10,000 ಜನ ಆದಾಯ ಇರ್ತಕ್ಕಂಥ ಒಳಗಡೆ ಇರ್ತಕ್ಕಂಥವರೆಲ್ಲ
ಇನ್ನು cm siddaramayya ಮಾತನಾಡಿ, ಪ್ರತಿ ವರ್ಷ ರಾಯಣ್ಣ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಾಗ್ತಾ ಇತ್ತು, ಈ ಬಾರಿ ಫ್ರೀಡಂ ಪಾರ್ಕ್ನಲ್ಲಿ ರಾಯಣ್ಣ ಸ್ಮರಣೋತ್ಸವ ನಡೆಸಲಾಗಿದೆ ಅಂತ ಹೇಳಿದ್ರು.
ಆ 10,000 ಅಂತ ಮಾಡಿದ್ಮೇಲೆ ಬಸವರಾಜೇಶ್ವರಿ ಅವರು ಮಗ ಹಿಂದುಳಿದ ಹೆಸರಿನಲ್ಲಿ ಸರ್ಟಿಫಿಕೇಟ್ ತಗೊಂಡು ಪ್ರಧಾನ ಆಗ್ಬಿಟ್ಟಿದ್ರು. ಆಗ ಪ್ರಧಾನ ಅಂತ ಇತ್ತು, ಮಂಡಲ್ ಪ್ರಧಾನರು ಅಂತ. ಸೊ ನಾನು 94, 95ರಲ್ಲಿ ಹಣಕಾಸು ಮಂತ್ರಿ ಆದ್ಮೇಲೆ ನನಗೆ ಒಂದು ಉಪಸಮಿತಿ ಮಾಡಿ ಅದರಲ್ಲಿ ಅಧ್ಯಕ್ಷರು ಮಾಡಿ ಅದು ರಿಪೋರ್ಟ್ ಕೊಡ್ಬೇಕು, ಯಾವ ರೀತಿ ಮಾಡಬೇಕು ಅಂತ ಹೇಳಿ ಮಾಡಿದ್ರು. ನಾನು ಒಂದು ರಿಪೋರ್ಟ್ ಕೊಟ್ಟೆ. ಆ ರಿಪೋರ್ಟ್ನಲ್ಲಿ ಹಿಂದುಳಿದವರಿಗೆ 33%, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ 18%, ಒಟ್ಟು 51% ಮೀಸಲಾತಿ ಕೊಡಬೇಕು ಅಂತ ಮಾಡಿದೆ. ಈ 33%ನಲ್ಲಿ 26.4% BCMA, 6.6% BCMB ಇವರಿಗೆ ವಿಭಾಗ ಮಾಡೋದು. ಇವತ್ತು ಇಲ್ಲೆಲ್ಲ ಬಹಳ ಜನ ಎ ಗ್ರೂಪ್ನಲ್ಲಿ ಕಾರ್ಪೊರೇಟರ್ಗಳು, ಚೇರ್ಮನ್ಗಳು, ಮೇಯರ್ಗಳಾಗಿದ್ರೆ, ಹುಚ್ಚಪ್ಪ ಮೇಯರ್ ಆಗಿದ್ರೆ, ರಾಮಚಂದ್ರಪ್ಪ ಮೇಯರ್ ಆಗಿದ್ರೆ, ZP ಮೆಂಬರ್ಗಳಾಗಿದ್ರೆ, ಇವೆಲ್ಲ ಅವತ್ತು ನಾವು ಕೊಟ್ಟಂತ ರಿಪೋರ್ಟ್ ಅನ್ನ ಸರ್ಕಾರ ಅಕ್ಸೆಪ್ಟ್ ಮಾಡ್ಕೊಂಡು ಆದೇಶ ಮಾಡೋದ್ರಿಂದ ಇವೆಲ್ಲ ಆಗ್ಲಿಕ್ಕೆ ಸಾಧ್ಯ ಆಯ್ತು.